ಹಾಯ್ ಎಲ್ರಿಗೂ ನಮಸ್ಕಾರ. ತಮ್ನೇಲ್ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಇಲ್ಲಿ ಏನು ಮೆಸೇಜಸ್ ನೀವು ನೋಡ್ತಿದ್ದೀರಾ, ನಂದು ಮತ್ತು ಪೃಥ್ವಿ ಭಟ್ ಮೆಸೇಜಸ್ಸು. ಸೆಪ್ಟೆಂಬರ್ 1ನೇ ತಾರೀಕು 2022 ಅಲ್ಲಿ ಅವ್ರು ನನಗೆ ಒಂದು ಫೋಟೋ ಕಳಿಸಿದ್ರು. ನಾನು ಹಾಗೆ ಪೃಥ್ವಿ ಭಟ್ಟು, ಅಶ್ವಿನಿ ಅವರು ಮೂರು ಜನ ಇದ್ದಿದ್ದು. ಅಂದರೆ ನಾವೊಂದು ಈವೆಂಟ್ ಒಪ್ಕೊಂಡಿದ್ವಿ. ನಾನು ಪೃಥ್ವಿ ಭಟ್ ಅವ್ರನ್ನ ಮೀಟ್ ಆಗಿದ್ದು ಅದೇ ಫಸ್ಟು ಸೆಪ್ಟೆಂಬರ್ 1, 2022 ಅಲ್ಲೇ ನಾನು ಅವ್ರನ್ನ ಮೀಟ್ ಆಗಿದ್ದು. ಒಂದು ಈವೆಂಟನ್ನ ಒಪ್ಕೊಂಡಿದ್ದೆ ನಾನು ಆ್ಯಂಕರ್ ಆಗಿ, ದೊಡ್ಡ ಈವೆಂಟ್ ಯಾವುದೋ. ನಾನು ಆ್ಯಂಕರ್ ಆಗಿ ಒಪ್ಕೊಂಡಿದ್ದೆ. ಪೃಥ್ವಿ ಭಟ್ ಅವರು ಹಾಗೆ ಇನ್ನೊಬ್ಬರು ಸಿಂಗರು ಹಾಡು ಹೇಳೋದಕ್ಕೋಸ್ಕರ ಬಂದಿದ್ದರು. ಒಂದೇ ಕಾರಲ್ಲಿ ನಾವು ಟ್ರಾವೆಲ್ ಮಾಡಿದ್ವಿ. ನಾನು, ಪೃಥ್ವಿ ಭಟ್ಟು, ಪೃಥ್ವಿ ಭಟ್ ಅವ್ರ ತಾಯಿ, ಹಾಗೆಯೇ ಅಶ್ವಿನಿ ಅವರು, ನಾವಿಷ್ಟು ಜನ ಒಂದೇ ಕಾರಲ್ಲಿ ಹೋಗಿದ್ದು. ಮತ್ತು ಒಬ್ಬರು ಡ್ರೈವರು, ಇಷ್ಟು ಜನ ನಾವು ಹೋದ್ವಿ ಈವೆಂಟಿಗೆ. ಈವೆಂಟಿಗೆ ಹೋದಾಗ ಈವೆಂಟು ಕೆಲವೊಂದು ಕಾರಣಾಂತರಗಳಿಂದ ಆ ಪ್ರೋಗ್ರಾಮೇ ಕ್ಯಾನ್ಸಲ್ ಆಯಿತು. ಆಗ ನಾವು ಕೇಳಿದ್ವಿ, ಸರ್ ಮುಂಚೆನೇ ಹೇಳಿದ್ದಿದ್ರೆ ನಾವು ಬೇರೆ ಬೇರೆ ಈವೆಂಟ್ಗಳನ್ನ ಒಪ್ಕೊಳ್ತಿದ್ವಿ ಅಂತ ನಾವು ಅಂದಿದ್ದಕ್ಕೆ, ನಮ್ಮನ್ನು ಈವೆಂಟಿಗೆ ಯಾರು ಕರೆದಿರ್ತಾರೋ ಅವ್ರಿಗೆ ನಾವು ಆ ಥರ ಹೇಳಿದ್ವಿ, ಸರ್ ಮುಂಚೆನೇ ಹೇಳಿದರೆ ಅಟ್ಲೀಸ್ಟ್ ನಾವು ಬೇರೆ ಕಡೆ ಈವೆಂಟಿಗೆ ಹೋಗ್ತಾ ಇದ್ವಿ, ನಮಗೂ ಒಂದು ಸ್ವಲ್ಪ ಪೇಮೆಂಟ್ ಅಂತ ಸಿಕ್ಕಿರೋದು, ಇಲ್ಲಿವರೆಗೂ ಬಂದು ಪೇಮೆಂಟ್ ಪ್ರೋಗ್ರಾಮೇ ಕ್ಯಾನ್ಸಲ್ ಆಯ್ತಲ್ಲ ಅಂತ ಅಂದಿದ್ದಕ್ಕೆ ಒಂದು ಸೆಲ್ಫಿ ತೆಗೆದು ಕಳಿಸಿ, ನನ್ನ ಪೇಮೆಂಟ್ ಏನಿದೆ ಅಟ್ಲೀಸ್ಟ್ ಆಫ್ ಆದರೂ ಮಾಡಿ ಕಳಿಸ್ತೀನಿ ಎಲ್ರಿಗೂ ಅಂತಂದರು. ಸೊ ಆಗ ಪೃಥ್ವಿ ಭಟ್ ಅವ್ರ ಫೋನಲ್ಲಿ ಈ ಒಂದು ಫೋಟೋನ ತಗೊಂಡಿದ್ದು ನಾವು ಮೂರು ಜನ. ಕಾರ್ ಆ್ಯಕ್ಚುಲಿ ಪಕ್ಕದಲ್ಲೇ ನಿಂತಿದೆ. ಆ ಫೋಟೋನ ನಂಗೆ ಪೃಥ್ವಿ ಭಟ್ ಅವ್ರು ನನಗೆ ಕಳಿಸಿದ್ರು. ಅವ್ರ ಫೋನಲ್ಲಿ ತಕ್ಕೊಂಡಿರೋದ್ರಿಂದ ಅವ್ರು ನನಗೆ ಸೆಂಡ್ ಮಾಡಿದರು. ಆ ನಂತರ ಅದು ಸೆಪ್ಟೆಂಬರ್ 1, 2022 ಅಲ್ಲಿ ಅವ್ರು ನನಗೆ ಕಳಿಸಿದಂಥ ಫೋಟೋ, ಅವ್ರ ಫೋನಲ್ಲಿ ತೆಗೆದಿದ್ದಕ್ಕೆ ಆ ಫೋಟೋ ನಂಗೆ ಕಳಿಸಿದ್ರು. ಆ ನಂತರ ನಾನು ಏಪ್ರಿಲ್ 28, 2024, 2 ವರ್ಷ ಗ್ಯಾಪ್ ಆಯಿತು. 28 ಏಪ್ರಿಲು 2024 ಆಯ್ ಪೃಥ್ವಿ ಅವರೇ ಅಂತ ನಾನು ಮೆಸೇಜ್ ಹಾಕಿದ್ದೆ. ಹಲೋ ಅಂತಂದರೆ, ಹೇಗಿದ್ದೀರಾ ಅಂತ ಕೇಳಿದ್ದಕ್ಕೆ I'm good, ನೀವು ಹೇಗಿದ್ದೀರಾ ಅಂತಂತಂದರು. ಹಾಂ, ನಾನು ಕೂಡ ಸೂಪರ್ ಅಂತ ಹಾಕಿದ್ದೆ. ಆ ನಂತರ ನಾನೊಂದು ಮೆಸೇಜ್ ಮಾಡಿದ್ದೆ, ಜೂನ್ 2 ನಂದು ಮದುವೆ ಇದೆ, ಮಿಸ್ ಮಾಡಿದೆ, ಅಮ್ಮ ನೀವು ಬರಬೇಕು. ಯಾಕಂದರೆ ಅವ್ರ ಅಮ್ಮ ಮತ್ತು ಪೃಥ್ವಿ ಭಟ್ ಅವ್ರನ್ನ ನಾನು ಫಸ್ಟ್ ಮೀಟಲ್ಲಿ ಪರಿಚಯ ಆಗಿದ್ದು, ಅವ್ರ ಅಮ್ಮನೂ ಕೂಡ ಕಾರಲ್ಲಿದ್ದರು. ಹಾಗೆ ಶೋರ್ ಕಂಗ್ರ್ಯಾಚುಲೇಷನ್ಸ್ ಅಂತ ಹಾಕಿದ್ರು. ಮತ್ತು ನಾನು thank you ಅಂತ ಹಾಕಿದೆ. ಇಷ್ಟೇ ಮೆಸೇಜು, ಫೈನಲ್ ಆಗಿ ನಾವಿಬ್ಬರು ಮಾಡ್ಕೊಂಡಿದ್ದ ಮೆಸೇಜು ಇಷ್ಟೇ. ಹಾಗೆ ಈಗೊಂದು ಆಡಿಯೋ ಕೂಡ ಲೀಕ್ ಆಗಿದೆ, ನೀವು ಕೇಳಬಹುದು ಅದನ್ನು. ಅಂದರೆ ಅವರು ತಂದೆಗೆ ಹೇಳ್ತಾರೆ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈ ಥರ ಹರಿದಾಡೋಕ್ಕೆ ಶುರು ಮಾಡಿದ್ಮೇಲೆ ಅವ್ರ ತಂದೆಯವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ನನ್ನ ಮಗಳನ್ನ ಯಾರೋ ವಶೀಕರಣ ಮಾಡಿದರೆ, ವಶೀಕರಣ ಮಾಡಿ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರ ಮಗಳು, ಅಪ್ಪ ನೀನು ಯಾರನ್ನೂ ಬ್ಲೇಮ್ ಮಾಡಬೇಡ, ನಾನು ನಿನ್ನ ಹತ್ರ ತುಂಬ ಸತಿ ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ, ನೀನು ಇದನ್ನು ಒಪ್ಕೊಂಡ್ಲಿಲ್ಲ, ಮತ್ತು ಸಿಂಗಿಂಗ್ ಎಲ್ಲ ನೀವು ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರಿ, ಸೊ ಹಾಗಾಗಿ ನಾನು ಮೂವ್ ಆನ್ ಆದೆ, ತುಂಬ ಸ್ಟ್ರಿಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಿ ಅಂತ ಹೇಳಿದ್ದಾರೆ. ಈ ಒಂದು ಆಡಿಯೋನ ನೀವು ಕೇಳಿಸ್ಕೊಂಡಿದ್ದೀರಾ ಅಂತ ನಾನು ಅನ್ಕೊಳ್ತೀನಿ. ಒಂದಷ್ಟು ಜನ ಒಂದೊಂದು ಥರ ಕಮೆಂಟ್ ಮಾಡಿದ್ದಾರೆ. ಒಂದು ಸ್ವಲ್ಪ ಜನ ನೀನು ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ, ನಿನ್ನ ಲೈಫಲ್ಲಿ ಮೂವ್ ಆನ್ ಆಗು, ಇನ್ನೂ ನಿನ್ನ ಎತ್ತರಕ್ಕೆ ಬೆಳಿಬೇಕು ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ರೆ, ಇನ್ನೊಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ನಿನಗೀಗ ಗೊತ್ತಾಗಲ್ಲ, ನಿನಗೆ ಫ್ಯೂಚರಲ್ಲಿ ಗೊತ್ತಾಗುತ್ತೆ, ನಿನ್ನ ಮಕ್ಕಳು ನಿನಗೆ ಹಿಂಗೆ ಮಾಡಿದ್ರೆ ಗೊತ್ತಾಗುತ್ತೆ, ನಿಮ್ಮ ತಂದೆ ತಾಯಿ ಎಷ್ಟು ನೋವು ಅನುಭವಿಸ್ತಿದ್ದಾರೆ ಅಂತ ಹೇಳಿದ್ರು.
ಬಟ್ ಇಲ್ಲಿ ನಾನೇನೋ ದೊಡ್ಡದಾಗಿ ಸ್ಟೇಟ್ಮೆಂಟ್ ಕೊಡ್ತೀನಿ ಮತ್ತು ನನಗೆಲ್ಲ ಗೊತ್ತು ಅನ್ನೋದೇನಿಲ್ಲ. ನಾನು ನಾರ್ಮಲಾಗಿ ನನಗೇನು ಅನಿಸುತ್ತೆ ಅದನ್ನು ಮಾತ್ರ ನಾನಿಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಿಮಗೇನು ಅನಿಸುತ್ತೆ ನೀವು ಕಮೆಂಟ್ ಸೆಕ್ಷನಲ್ಲಿ ಆರಾಮಾಗಿ ತಿಳಿಸಬಹುದು. ಪೃಥ್ವಿ ಭಟ್ ಅವರು ಆ ಆಡಿಯೋದಲ್ಲಿ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ, ಅಪ್ಪ ನಾನು ನಿಂಗೆ ತುಂಬ ಸತಿ ಹೇಳಿದ್ದೀನಿ, ನೀನೇ ಒಪ್ತಾ ಇರಲಿಲ್ಲ. ಮತ್ತು ಇನ್ನೊಂದೇನೆಂದರೆ ನಾನು ಯಾವುದೇ ಈವೆಂಟನ್ನು ಒಪ್ಕೊಳ್ಳೋಕೆ ನೀನು ಬಿಡ್ತಾ ಇರಲಿಲ್ಲ, ನನ್ನ ಸಂಗೀತ ಅಂದರೆ ಹೋಗ್ತಿರೋದನ್ನು ಸ್ಟಾಪ್ ಮಾಡೋಕ್ಕೆ ನೀನು ನೋಡ್ತಿದ್ದೆ. ಸೊ ಹಾಗಾಗಿ ನಾನು ಈ ಒಂದು ಡಿಸಿಷನ್ನ ತೊಗೊಂಡೆ ಅಂತ ಅದರಲ್ಲಿ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. ನಿಮಗೊಂದು ಗೊತ್ತಾ, ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳನ್ನ, ಜಾಸ್ತಿ ಹೆಣ್ಮಕ್ಳನ್ನ ಈ 10th ಓದೋ ತನಕ ಈ ಡ್ಯಾನ್ಸ್ ಕ್ಲಾಸು, ಸ್ಪೋರ್ಟ್ಸು ಎಲ್ಲದನ್ನೂ ಕಳಿಸ್ತಾರೆ. 10th ಅನ್ನೋದಕ್ಕಿಂತ ಒಂದು ಮೆಚ್ಯೂರ್ಡ್ ಆಗೋ ತನಕ. ಆ ನಂತರ ಎಲ್ಲದನ್ನು ಕಟ್ ಮಾಡ್ತಾ ಬರ್ತಾರೆ. ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು ಅಥವಾ ಒಂದು ಸ್ಪೋರ್ಟ್ಸ್ ಆಗಿರಬಹುದು, ಬೇರೆ ಇನ್ಯಾವುದೇ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಇರೋಕ್ಕೆ ಬಿಡೋದಿಲ್ಲ, ಸ್ಟಾಪ್ ಮಾಡ್ಬಿಟ್ಟು ಕರ್ಕೊಂಡ್ಬರ್ತಾರೆ. ಗಂಡು ಮಕ್ಳಿಗೂ ಹಂಗೆ ಮಾಡ್ತಾರೆ. ಏನು ಗಂಡು ಮಕ್ಳಿಗೆ ಹಂಗೆ ಮಾಡೋದೇ ಇಲ್ಲ ಅಂತಲ್ಲ, 10th ಬರ್ತಿದ್ದಂಗೆ, PUC ಬರ್ತಿದ್ದಂಗೆ, ಡಿಗ್ರಿ ಆಗ್ತಿದ್ದಂಗೆ ಒಂದಷ್ಟು ಕಟ್ ಮಾಡ್ತಾರೆ. ಆದರೆ ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಇವರು ಒಬ್ರನ್ನ ಪ್ರೀತಿಸ್ತಿದ್ರು, ಇವ್ರ ತಂದೆ ತಾಯಿ ಆದವರು ಮುಂದೆ ನಿಂತು ಮೇ ಬಿ ಮದುವೆ ಮಾಡಿದ್ದಿದ್ರೆ ಈ ಒಂದು ಇನ್ಸಿಡೆಂಟ್ ಇಷ್ಟೊಂದು ದೊಡ್ಡದು ಆಗ್ತಾ ಇರಲಿಲ್ಲ. ಈಗ ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಆದರೆ ಚೆನ್ನಾಗಿರ್ತಾರೆ ಅಥವಾ ಚೆನ್ನಾಗಿರಲ್ಲ, ಅರೇಂಜ್ ಮ್ಯಾರೇಜ್ ಆದರೆ ತುಂಬ ಚೆನ್ನಾಗಿರ್ತಾರೆ, ಅದೆಲ್ಲ ಸುಳ್ಳು. ಭಗವಂತನೇ ಬರ್ದಿರ್ತಾರಂತೆ ಇಂಥವರಿಗೆ ಇವರೇ, ಇವ್ರಿಗೆ ಇವರೇ ಅಂತ ಹೇಳ್ಬಿಟ್ಟು. ಸೊ ಏನೇನು ಬರ್ದಿರ್ತಾರೋ ಅದನ್ನು ಅನುಭವಿಸ್ಲೇಬೇಕು. ಮದುವೆ ಆದಮೇಲೆ ಸುಖನೂ ಬರ್ದಿರ್ತಾರೆ, ಕಷ್ಟನೂ ಬರ್ದಿರ್ತಾರೆ, ಎಲ್ಲನೂ ಬರ್ದಿರ್ತಾರೆ. ನಾನು ಅದನ್ನು ನಂಬ್ತೀನಿ ಸೀರಿಯಸ್ ಆಗಿ. ಯಾಕೆ ಅಂತಂದರೆ ಎಲ್ಲೋ ಅರೇಂಜ್ ಮ್ಯಾರೇಜ್ ಆದವ್ರು ಎಷ್ಟೋ ಸಂಬಂಧಗಳು ಹಿಂಗಿರುತ್ತೆ ಅಂದರೆ, ಇವ್ರು ಎಲ್ಲೋ ಇರ್ತಾರೆ, ಅವ್ರು ಎಲ್ಲೋ ಇರ್ತಾರೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಅವ್ರ ಲೈಫಲ್ಲಿ ಏನೇನೋ ನಡೆದಿರುತ್ತೆ, ಇವ್ರ ಲೈಫಲ್ಲಿ ಏನೇನೋ ನಡೆದಿರುತ್ತೆ. ಬಟ್ ಅರೇಂಜ್ ಮ್ಯಾರೇಜ್ ಅಂತ ಬಂದಾಗ ಅವ್ರ ಲೈಫಲ್ಲಿ ಒಂದ್ಸತಿನೂ ಒಬ್ರ ಮುಖ ಒಬ್ರು ನೋಡೇ ಇರಲ್ಲ. ಅದೇ ಇಬ್ಬರು ಮದುವೆ ಆಗಿ ಸಂಸಾರ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ತಂದೆ ತಾಯಿನೇ ಸ್ವಲ್ಪ ದೊಡ್ಡ ಮನ್ಸು ಮಾಡಿ ಮೇ ಬಿ, ಯಾಕಂತಂದರೆ ಪೃಥ್ವಿ ಭಟ್ ಅವರಿಗೆ ಬುದ್ಧಿ ಹೇಳೋಷ್ಟು ಇಲ್ಲಿ ಅವ್ರೇನು ಚಿಕ್ಕವರಲ್ಲ. ಆ್ಯಕ್ಚುಲಿ ನಾನು ಅವತ್ತು ಕಾರಲ್ಲಿ ಒಂದು ಮೇ ಬಿ ಒಂದು 30 30 30 ಒನ್ ಸೈಡ್ 30 ಇರ್ಬೋದು, 30 30 60 ಕಿಲೋಮೀಟರ್ಸ್ ನಾವು ಜರ್ನಿ ಮಾಡಿದ್ವಿ. ಬಟ್ ತುಂಬ ಒಳ್ಳೆ ಮನಸ್ಸಿರುವಂತಹ ಹುಡುಗಿ ಅವರು. ಒಬ್ಬ ವ್ಯಕ್ತಿನ ಅಳೆದು ತೂಗೋದಕ್ಕೆ ವರ್ಷಾನುಗಟ್ಲೆ ಕಾಯಬೇಕು ಅಂತ ಏನಿಲ್ಲ, ಕೆಲವ್ರನ್ನ ಒಂದು ಮೀಟಲ್ಲೇ ನಮಗೆ ಅವ್ರು ಏನು ಅಂತ ಗೊತ್ತಾಗುತ್ತೆ. ತುಂಬ ಒಳ್ಳೆ ಮನಸ್ಸಿರೋರು. ಅದರಲ್ಲಿ ಅವ್ರು ಹೇಳಿದ್ದಾರೆ ಆ ಆಡಿಯೋದಲ್ಲಿ, ನೀನು ತುಂಬ ಸ್ಟ್ರಿಕ್ಟ್ ಮಾಡ್ತಿದ್ದೆ ಪಾಪ ನನ್ನನ್ನು, ಸೊ ನಾನು ಹಾಗಾಗಿ ಈ ಒಂದು ಡಿಸಿಷನನ್ನು ತಗೊಂಡೆ ಅಂತ ಹೇಳ್ಬಿಟ್ಟು. ತಂದೆ ತಾಯಿ ಮನ್ಸು ಮಾಡಿದ್ರೆ ಯಾವ ಮಕ್ಳನ್ನ ಬೇಕಾದರೂ ಏನು ಬೇಕಾದರೂ ಡಿಸಿಷನನ್ನು ಬದಲು ಮಾಡಿಸ್ಬಹುದು. ಆ್ಯಕ್ಚುಲಿ ಎಲ್ಲೋ ಒಂದು 10% ಆಗಲ್ಲ ಬಿಡಿ, ಆ ಮಕ್ಕಳು ತಂದೆ ತಾಯಿ ನಾನು ನೇಣಾಕೊಂಡು ಸಾಯ್ತಿದ್ದೀನಿ ಅಂತಂದ್ರು ನೀನು ಸತ್ತೋಗು, ನನಗೆ ಏನು ಅನ್ಸುತ್ತೋ ನಾನು ಅದನ್ನೇ ಮಾಡ್ತೀನಿ ಅಂತ ಒಂದು 10% ಮಕ್ಕಳಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ 90% ಮಕ್ಕಳು ಇದ್ದಾರೆ ತಂದೆ ತಾಯಿ ಮಾತಿಗೆ ಗೌರವ ಕೊಡೋರು, ತಂದೆ ತಾಯಿ ಮಾತಿಗೆ ಬೆಲೆ ಕೊಡೋರು. ಇವತ್ತು ಎಷ್ಟು ಜನ ನಮ್ಮ ಕರ್ನಾಟಕದಲ್ಲೇ ನಾವು ತಗೊಳ್ಳೋಣ, ಎಷ್ಟು ಜನ ತಂದೆ ತಾಯಿಗೆ ಬೆಲೆ ಕೊಟ್ಟು ಪ್ರೀತಿಸಿದ ಹುಡುಗನ ಬಿಟ್ಟು ಅರೇಂಜ್ ಮ್ಯಾರೇಜ್ ಆಗಿ ಅವ್ರ ಮನೇಲಿ ಕಷ್ಟಪಡ್ತಿರೋರು ಎಷ್ಟು ಜನ ಇಲ್ಲ.
ಬರೀ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡ್ತಿಲ್ಲ ಇಲ್ಲಿ, ಹೆಣ್ಣು ಗಂಡು ಎರಡೂ ಈಕ್ವಲ್. ಗಂಡ್ಮಕ್ಳು ಕೂಡ ಎಷ್ಟೋ ಜನ ತಂದೆ ತಾಯಿ ಬೆಲೆ ಕೊಟ್ಟು ಅವಳು ಬೇಡ, ಅವಳು ನಮಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅವಳು ಕ್ಯಾಸ್ಟ್ ಸರಿ ಇಲ್ಲ, ಅವಳು ನಮಗೆ ಅವ್ರಿಗೂ ಜಾತಿ ಹೊಂದಾಣಿಕೆ ಆಗಲ್ಲ, ಜಾತಕ ಹೊಂದಾಣಿಕೆ ಆಗಲ್ಲ ಅಂತೇಳಿ ಅರೇಂಜ್ ಮ್ಯಾರೇಜ್ ಮಾಡಿ ಎಷ್ಟು ಜನ ಸಫರ್ ಮಾಡ್ತಿಲ್ಲ. ಈ ಕಡೆ ತಂದೆ ತಾಯಿಗೆ ಹೇಳ್ಕೊಳಕ್ಕೂ ಆಗಲ್ಲ, ಈ ಕಡೆ ಬದುಕಕ್ಕೂ ಜೊತೆಲಿ ಆಗ್ತಿಲ್ಲ, ಈ ಕಡೆ ಬೇರೆ ಆಗೋಣ ಅಂತಂದ್ರು ಸಮಾಜ ಏನನ್ನತ್ತೆ ಅಂತ ಹೇಳ್ಬಿಟ್ಟು ಬದುಕ್ತಿರೋರು ಎಷ್ಟು ಜನ ಇದ್ದಾರೆ. ಸೊ ನನಗೇನು ಅನ್ನಿಸ್ತು ಅಂತಂದರೆ, ನಾನು ಅವ್ರನ್ನ 60 ಕಿಲೋಮೀಟರ್ಸ್ ಜರ್ನಿ ಮಾಡಿದ್ದೀನಿ ನಾನು ಅವ್ರ ಜೊತೆ. ಸೊ ಗುಡ್ ಗರ್ಲ್, ತುಂಬ ಒಳ್ಳೆ ಹುಡುಗಿ, ತುಂಬ ಸಾಫ್ಟು, ತುಂಬ ಅಂದರೆ ತುಂಬ ಒಳ್ಳೆಯವರು, ನನಗೆ ಇಷ್ಟೇ ಅನಿಸಿದ್ದು. ಮತ್ತು ಅವ್ರ ಅಮ್ಮನೂ ಕೂಡ ಅವ್ರ ಜೊತೆ ಇದ್ದರು. ನಂಗೆ ಆಗ ಅನ್ನಿಸ್ತು, ಏನು ಪೃಥ್ವಿ ಭಟ್ ಅವರಮ್ಮ ಪೃಥ್ವಿ ಅವ್ರನ್ನ ಒಂದು ಚಿಕ್ಕ ಮಗು ಥರ ನೋಡ್ಕೋತಾರಲ್ಲ, ಎಲ್ಲೋದ್ರೂ ಜೊತೆಲೇ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು. ಬಟ್ ಈ ಆಡಿಯೋ ಕೇಳಿಸ್ಕೊಂಡ್ಮೇಲೆ ತುಂಬ ಸ್ಟ್ರಿಕ್ಟ್ ಮಾಡ್ತಿದ್ರಿ ಅಂತ ಆ ಒಂದು ವರ್ಡ್ ಕೇಳಿದಾಗ ನಂಗೆ ಅನ್ನಿಸ್ತು, ಮೇ ಬಿ ಪೃಥ್ವಿ ಭಟ್ ಅವ್ರನ್ನ ಎಲ್ಲೂ ಒಬ್ಬರೇ ಹೋಗಕ್ಕೆ ಬಿಡ್ತಿರ್ಲಿಲ್ಲ, ಎಲ್ಲ ಕಡೆ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು. ಈಗ ಕೆಲವೊಬ್ರು ಕಮೆಂಟ್ ಮಾಡ್ಬೋದು, ಅದು ಮಕ್ಳ ಮೇಲಿರೋ ಕೇರು, ಮಕ್ಕಳು ಏನಾದರೂ ಹಾದಿ ತಪ್ಪಿಟ್ರೆ ಹಂಗೆ ಮಾಡಿಬಿಟ್ರೆ ಹಿಂಗೆ ಮಾಡಿಬಿಟ್ರೆ. ಒಂದು ನಾನು ಹೇಳ್ತೀನಿ, ಇದೇ ಎಕ್ಸಾಂಪಲು, ಮಕ್ಕಳು ಹಾದಿ ತಪ್ಪಬೇಕು ಅಂತ ಇದ್ದರೆ ತಂದೆ ತಾಯಿ ಯಾರ ಜೊತೆಲಿದ್ರೆ ತಪ್ಪೇ ತಪ್ತಾರೆ. ತಪ್ಪಬಾರ್ದು ಅಂತಿದ್ರೆ ತಂದೆ ತಾಯಿ ಎಷ್ಟು ಜನ ಹೆಣ್ಮಕ್ಳು ಬೆಂಗಳೂರಲ್ಲಿ ದುಡಿತಿಲ್ಲ, ಅಪ್ಪ ಅಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರನ್ನೂ ಬಿಟ್ಟು ದುಡಿದಿಲ್ಲ. ಎಷ್ಟು ಜನ ಅದರಲ್ಲಿ ಕೆಟ್ಟವರಿಲ್ಲ ಅಂತ ನಾನು ಹೇಳ್ತೀನಿ, ನಾನು ಬರೀ ಒಳ್ಳೆಯವ್ರ ಬಗ್ಗೆ ಮಾತಾಡೋಣ. ಎಷ್ಟು ಜನ ಬೆಂಗಳೂರಲ್ಲಿ ದುಡಿದು ಹೆಸರು ಮಾಡಿ ಮತ್ತು ತಂದೆ ತಾಯಿ ತೋರಿಸ್ ದುಡ್ಗುನ್ನೇ ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ತಿಲ್ಲ. ಸೊ ಈ ಕೆಲವೊಂದಿಷ್ಟು ವಶೀಕರಣ, ಅವ್ರ ತಂದೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರೋದೆಲ್ಲ ಕೇಳಿ ನನಗೆ ಆ ವಶೀಕರಣ ಅದು ಇದು ಅಂತ ಕೇಳಿದ್ಮೇಲೆ ಏನಿದೆಲ್ಲ ಒಂಥರ ಕಾಮಿಡಿಯಾಗಿ ಮಾತಾಡ್ತಿದ್ದಾರಲ್ಲ ಅಂತ ಅನ್ನಿಸ್ತು ಸೀರಿಯಸ್ ಆಗಿ. ಯಾಕೆಂತಂದರೆ ವಶೀಕರಣ ಅದೆಲ್ಲ ನಾನಂತೂ ನಂಬಲ್ಲ ಸೀರಿಯಸ್ ಆಗಿ. ಯಾಕೆಂದರೆ ಮೇ ಬಿ ಅದನ್ನು ನಾನು ನಂಬ್ತಿದ್ನೇನೋ, ಪೃಥ್ವಿ ಭಟ್ ಅವರು ಸ್ಟೇಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ಮೇ ಬಿ ನಾನು ನಂಬ್ತಿದ್ದೇನೋ, ಅವ್ರ ಸ್ಟೇಟ್ಮೆಂಟ್ ಕೇಳಿಸ್ಕೊಂಡ್ಮೇಲೆ ಅದೆಲ್ಲ ಸುಳ್ಳು ಅಂತ ನನಗೆ ಅನಿಸಿದ್ದು. ಅದರಲ್ಲಿ ಚೆನ್ನಾಗಿ ಪೃಥ್ವಿ ಭಟ್ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವು ಯಾರನ್ನೂ ಬ್ಲೇಮ್ ಮಾಡಬೇಡಿ, ಯಾರನ್ನೂ ದೂರಬೇಡಿ ಪಾಪ, ನೀವು ಈ ಥರ ಸ್ಟ್ರಿಕ್ಟ್ ಮಾಡ್ತಿದ್ದಕ್ಕೆ, ನೀವು ಹಿಂಗೆ ಮಾಡ್ತಿದ್ದಕ್ಕೆ ನಾನು ಡಿಸಿಷನನ್ನು ತೊಗೊಂಡೆ, ನಾನು ಮದುವೆ ಮಾಡ್ಕೊಂಡಿದ್ದೀನಿ. ಮತ್ತು ಆ ಮದುವೆ ಫೋಟೋ ನೀವು ನೋಡಿದಾಗ್ಲೂ ನೀವು ನೋಡಿರಬಹುದು ಎಷ್ಟು ಖುಷಿ ಖುಷಿಯಾಗಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅವರೊಬ್ರು ಸೆಲೆಬ್ರಿಟಿ ಆಗಿರೋದಕ್ಕೆ ಇದೆಷ್ಟೆಲ್ಲ ಕಾಂಟ್ರವರ್ಸಿ ಆಗ್ತದೆ. ಬಟ್ ಸೆಲೆಬ್ರಿಟಿ ಆಗಿಲ್ದಲೇ ನಾರ್ಮಲ್ ಪೀಪಲ್ ಥರ, ಯಾರಾದರೂ ನಾರ್ಮಲ್ ಥರ ಮದುವೆ ಮಾಡ್ಕೊಂಡಿದ್ದಿದ್ರೆ ಅದೇನು ಇಷ್ಟು ದೊಡ್ಡ ಸುದ್ದಿನೇ ಆಗ್ತಾ ಇರಲಿಲ್ಲ. ಬಟ್ ಅವ್ರ ತಂದೆ ತಾಯಿನೂ ಒಂದು ಕ್ಷಣ ಯೋಚನೆ ಮಾಡಬಹುದಾಗಿತ್ತು, ಒಂದು ಹುಡುಗಿ ಮನೆ ಬಿಟ್ಟು ಹೋಗಿ ಒಂದು ಡಿಸಿಷನ್ನ ತೊಗೊತಿದ್ದಾಳೆ, ಈ ಲೆವೆಲ್ಲಿಗೆ ಒಂದು ಸ್ಟ್ಯಾಂಡ್ ತೊಗೊತಿದ್ದಾಳೆ ಅಂತಂದರೆ ಅದ್ರ ಹಿಂದೆ ತುಂಬ ನಡೆದಿರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ನಾವು ಬರೀ ನಮ್ಮ ಮೂಗಿನ ನೇರಕ್ಕೆ ಮಾತಾಡ್ತೀವಿ ಅಂತ ಹೇಳ್ತಾರಲ್ಲ, ಜಸ್ಟ್ ನಮ್ಮ ಈಗ ಕಣ್ಮುಂದೆ ಏನು ಕಾಣಿಸ್ತದೆ ಇದಿಷ್ಟು ನಾವು ಇಟ್ಕೊಂಡು ಮಾತಾಡ್ತೀವಿ. ಬಟ್ ಅವರು ಮನೇಲಿ ಏನು ನಡೆದಿರುತ್ತೆ, ಅವ್ರಿಗೆ ಹೆಂಗೆಲ್ಲ ಆಗಿರುತ್ತೆ ಮನಸ್ಸಲ್ಲಿ, ಹಿಂಗೆ ಏನೆಲ್ಲ ಅವ್ರಿಗೆ ಹಿಂಸೆ ಆಗಿರುತ್ತೆ, ಅದನ್ನು ಅವ್ರು ಇಲ್ಲೆಲ್ಲೂ ಹೇಳ್ಕೊಂಡಿಲ್ಲ. ಅವರು ಸಂಗೀತ ಕ್ಷೇತ್ರನ ಸ್ಟಾಪ್ ಅಂದರೆ ಯಾವುದೇ ಈವೆಂಟನ್ನು ಒಪ್ಕೊಳ್ಳೋಕೆ ಬಿಡ್ತಿರ್ಲಿಲ್ಲ ಅಂತಂದರೆ ಅವ್ರ ಕರಿಯರ್ನ ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು ಅಂತ. ಸೊ ಅದೆಲ್ಲ ರಾಂಗ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಜಾತಿ ಓಕೆ, ಕೆಲವರು ಪೇರೆಂಟ್ಸಿಗೆ ಹಿಂದಿನ ಒಂದು ಇವರಲ್ಲಿ ಎಲ್ಲರಲ್ಲೂ ಜಾತಿ ಜಾತಿ ಎಲ್ಲ ಜಾಸ್ತಿನೇ ಇದೆ. ಇನ್ನು ಮುಂದೆ ಹೋಗ್ತಾ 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 ನಿಜವಾಗ್ಲೂ ಕಡಿಮೆ ಆಗ್ತಿದೆ. ಈಗ ಜಾತಿ ಅದೆಲ್ಲ ತುಂಬ ಅಂದರೆ ತುಂಬ ಕಡಿಮೆ ಆಗ್ತಿದೆ. ಬಟ್ ಹಿಂದಿಂದ ಸ್ವಲ್ಪ ಪೇರೆಂಟ್ಸ್ ಎಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅದೇ ಪೃಥ್ವಿ ಭಟ್ ಅವರು ಇವ್ರ ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಮಾಡ್ಕೊಂಡಿದ್ದಿದ್ರೆ, ಲವ್ ಮಾಡ್ದ ಅಂದರೆ ಇಷ್ಟಪಟ್ಟವ್ರನ್ನ ಬಿಟ್ಟು, ಅದೇ ಜನ ಕಮೆಂಟ್ ಮಾಡಿರೋರು, ಲವ್ ಮಾಡೋಕ್ಕೊಬ್ಬ ಮದುವೆ ಆಗೋಕ್ಕೊಬ್ಬ, ನಿಮಗೆ ಲವ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಅಪ್ಪ ಅಮ್ಮ ನೆನಪಾಗಿರಲ್ವಾ ಅಂತ ಇದೇ ಜನ ಕಮೆಂಟ್ ಮಾಡೋರು ಕೆಲವೊಂದಿಷ್ಟು ಜನ ಇದ್ದಾರೆ. ಅದೇ ಈಗ ಲವ್ ಮಾಡಿರೋರು ಮದುವೆ ಆಗಿದ್ದಕ್ಕೆ ಕಷ್ಟಪಟ್ಟು ಮದುವೆ ಆಗಿದ್ದಾರೆ ಪಾಪ ಅವರು, ಕಷ್ಟಪಟ್ಟು ಇಷ್ಟಪಟ್ಟು ಮದುವೆ ಆಗಿದ್ದಾರೆ. ಅವ್ರಿಗೆ ಏನಂತ ಕಮೆಂಟ್ ಮಾಡ್ತಾರೆ, ನಿಮಗೆ ಈಗ ಗೊತ್ತಾಗಲ್ಲ, ನಿಮ್ಮ ಮಕ್ಕಳು ಕೂಡ ಇದೇ ಥರ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಅಂತಾರೆ. ಹಾಗಾದರೆ ಏನು ಮಾಡಿ ಸಾಯ್ಬೇಕು ಹೆಣ್ಮಕ್ಳು ಹೇಳಿ? ಲವ್ ಮಾಡ್ದವನ ಜೊತೆ ಓಡೋಗಿ ಮದುವೆ ಆದರೆ ನಿಮಗೆ ಕಷ್ಟ, ಲವ್ ಮಾಡ್ದವನ್ನ ಬಿಟ್ಟು ಅಟ್ಲೀಸ್ಟ್ ಅವ್ರ ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಆದರೂ ಕಷ್ಟ. ಫೈನಲಿ ನಿಮಗೆ ಕೆಲವರಿಗೆ ಏನು ಮಾಡ್ಬೇಕು ಹಂಗಾದ್ರೆ? ಅಂದರೆ ಲವ್ ಮಾಡಬಾರ್ದು, ಲವ್ ಮಾಡ್ದಲೇ ಅವ್ರ ಅಪ್ಪ ಅಮ್ಮ ತೋರಿಸಿದವ್ರನ್ನ ಮದುವೆ ಆಗಬೇಕು, ಕರೆಕ್ಟ್, ಇದು ನಾನು ಒಪ್ಕೊಳ್ತೀನಿ. ಬಟ್ ಲವ್ ಅಂತಂತಂದರೆ ನನಗೆ ಗೊತ್ತಿದ್ದಂಗೆ 90% ಹುಡುಗರು ಇಂಪ್ರೆಸ್ ಮಾಡಿ, ಹುಡುಗರು ಬೀಳಿಸ್ಕೊಂಡು, ಹುಡುಗರು ಪ್ರೀತಿ ತೋರಿಸಿ ಫಸ್ಟ್ ಬೀಳಿಸ್ಕೊತಾರೆ. ಸೊ ಆ ಒಂದು ಪ್ರೀತಿಗೆ ಮರಳಾಗಿ ಹುಡುಗರಿಗೆ ಬೀಳ್ತಾರೆ. ಅದು ಲವ್ ಶುರುವಾಗೋದು ಹಾಗೆ. 90%, 10% ಎಲ್ಲ ಹುಡುಗಿರೇ ಹೋಗಿ ಪ್ರಪೋಸ್ ಮಾಡಿ ಇದು ಮಾಡ್ತಾರೆ. ಬಟ್ 90% ಹುಡುಗರೇ ಹಂಗಾರೆ ಸ್ಟಾಪ್ ಮಾಡಿಬಿಡ್ಬೇಕು. ಹುಡುಗಿರನ್ನ ಇಂಪ್ರೆಸ್ ಮಾಡೋದು, ಹುಡುಗಿರಿಗೆ ಲವ್ you ಅಂತ ಹೇಳೋದು, ಹುಡುಗಿರನ್ನ ನೋಡೋದು ಅಥವಾ ಲವ್ ಮಾಡೋದು ಹುಡುಗರೇ ಸ್ಟಾಪ್ ಮಾಡಬೇಕು. ಅವಾಗ ಮೇ ಬಿ ಹುಡುಗಿರಿಗೆ ಈ ಥರದ್ದೆಲ್ಲ ಸಿಚುವೇಶನ್ ಬರಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ಉದ್ದೇಶ ಇಷ್ಟೇ. ದಯವಿಟ್ಟು ಇಲ್ಲಿಗೆ ಇದನ್ನು ತುಂಬ ಜನ ತುಂಬ ವಲ್ಗರ್ ವಲ್ಗರಾಗಿ ಪಾಪ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕ್ತಿದ್ದೀರಾ. ನಾವು ಅವ್ರ ಮದುವೆ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ, ಬೇಡ. ಯಾಕಂದರೆ ಮದುವೆ ಅನ್ನೋದು ಅವ್ರ ಪರ್ಸ್ನಲ್, ಅವ್ರ ಇಚ್ಛೆ, ಅದು ಅವ್ರಿಗೇನು ಅನಿಸುತ್ತೋ ಅವ್ರು ಅದನ್ನು ಮಾಡ್ಕೊಂಡಿದ್ದಾರೆ. ಬಟ್ ನಾವು ಒಬ್ಬರು ಅವ್ರ ಕಲಾವಿದೆಯಾಗಿ ನಾವು ಅವರಿಗೆ ಗೌರವಿಸ್ಬೇಕು. ಅವರು ಎಂಥ ಒಳ್ಳೆ ಸಿಂಗರ್, ಬ್ಯೂಟಿಫುಲ್ಲಾಗಿ ಹಾಡ್ತಾರೆ, ನಾವು ಅದಕ್ಕೆ ಅವ್ರಿಗೆ ರೆಸ್ಪೆಕ್ಟ್ ಮಾಡೋಣ ಅಷ್ಟೇ. ಮದುವೆ ಅನ್ನೋದು ಅವ್ರವ್ರ ಇಷ್ಟ, ಅವ್ರವ್ರ ಇಚ್ಛೆ. ಅವ್ರಿಗೆ ಇಷ್ಟ ಇದ್ದರೆ ಇವ್ರನ್ನ ಮದುವೆ ಆಗ್ತಾರೆ, ಇಷ್ಟ ಇಲ್ಲ ಅಂದರೆ ಬಿಡ್ತಾರೆ, ಅದು ಅವ್ರ ಇಷ್ಟ, ಅವ್ರ ಇಷ್ಟ ಅದು. ಅದನ್ನು ನಾವು ಯಾರನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಒಂದಷ್ಟು ಬ್ಯಾಡ್ ಕಮೆಂಟನ್ನು ಹಾಕೋ ನೆಸೆಸಿಟಿ ಇಲ್ಲ. ಒಂದೊಂದು ಬ್ಯಾಡ್ ಕಮೆಂಟು ಕೂಡ ಅವ್ರಿಗೆ ಈಗೇನಾದರೂ ಅವ್ರು ಏನಾದ್ರು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ನೋಡ್ತಾ ಇದ್ರೆ ಅವ್ರ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಒಂದಷ್ಟು ಜನ ತುಂಬ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ, ಅದೆಲ್ಲ ರಾಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ಮ ರಿಟರ್ನ್ಸ್, ಯಾರಿಗೇ ಆಗಲಿ ಕರ್ಮ ರಿಟರ್ನ್ಸು. ನೀವು ಇವತ್ತು ಅವ್ರಿಗೆ ಬ್ಯಾಡ್ ಕಮೆಂಟ್ ಹಾಕಿದ್ರೆ ನಾಳೆ ದಿನ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಮಕ್ಕಳು ಲೈಫಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ದಾರು ಒಬ್ಬರ ಲೈಫಲ್ಲಿ ಈ ಥರದ್ದೆಲ್ಲ ಘಟನೆಗಳು ನಡೆದಾಗ ನಿಮ್ಮನ್ನು ಹಿಂಗೆ ಬೆಟ್ ಮಾಡಿ ತೋರಿಸ್ತಾರೆ. ಸೊ ಹಾಗಾಗಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಜವಾಗ್ಲೂ ಪೃಥ್ವಿ ಭಟ್ ತುಂಬ ಅಂದರೆ ತುಂಬ ಒಳ್ಳೆ ಹುಡುಗಿ, ಸಾಫ್ಟ್ ಮನಸ್ಸು, ಹಾಗೆ ತುಂಬ ಎಲ್ಲರ ಹತ್ರನೂ ಒಂಥರ ಹಂಬಲಾಗಿ ಮಾತಾಡ್ತಾರೆ. ನಾನು ದೊಡ್ಡ ಸಿಂಗರು, ನಾನು ದೊಡ್ಡ ಅದು ಇದು ಅನ್ನೋ ಥರ ಆ್ಯಟಿಟ್ಯೂಡೇ ಅವ್ರ ಹತ್ರ ಇರಲಿಲ್ಲ. ನಿಜವಾಗ್ಲೂ ನಾವು ಅಷ್ಟು ದೂರ ಜರ್ನಿ ಮಾಡುವಾಗ ತುಂಬ ಚೆನ್ನಾಗಿ ಮಾತಾಡ್ಕೊಂಬಂದರು. ತುಂಬ ಒಳ್ಳೆ ಮನಸ್ಸಿರುವಂತಹ ಹುಡುಗಿ. ಮದುವೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಇಷ್ಟ ಅದು, ನಾವು ಯಾರು ಏನೂ ಹೇಳಂಗಿಲ್ಲ. ಆ್ಯಕ್ಚುಲಿ ದಯವಿಟ್ಟು ಬ್ಯಾಡ್ ಕಮೆಂಟ್ ಆಗ್ತಿರೋರೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡೋದು ಬೇಡ, ಕೆಟ್ಟದ್ದು ಮಾತಾಡೋದು ಬೇಡ, ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪೃಥ್ವಿ ಭಟ್ ಅವ್ರ ಬಗ್ಗೆ, ಅವ್ರ ಜೋಡಿ ಬಗ್ಗೆ ನಿಮಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಬಾಯ್.